ನಮಸ್ಕಾರ ಸ್ನೇಹಿತರೆ, ನನ್ನ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಾನ್ ಮಮತಾ. ತುಂಬಾ ಜನ ಭುಜಗಳಲ್ಲಿ ನೋವಿದೆ, ಅದಕ್ಕೇನಾದ್ರೂ ಸಿಂಪಲ್ ಆಗಿರೋ ಎಕ್ಸಸೈಸ್ ನ ತಿಳಿಸ್ತೀರಾ ಅಂತ ಕೇಳ್ತಿದ್ರಿ ಅಲ್ಲ? ಹೌದು, ಇವತ್ತಿನ ವಿಡಿಯೋದಲ್ಲಿ ಭುಜಗಳ ನೋವಿಗೆ ಸಿಂಪಲ್ ಎಕ್ಸಸೈಸ್ ನ ತಿಳಿಸ್ತಾ ಇದ್ದೀನಿ. ಜಸ್ಟ್ ಮೂರೇ ಮೂರು ಎಕ್ಸಸೈಸ್ ನ ತಿಳಿಸ್ತಾ ಇದ್ದೀನಿ. ಇದನ್ನ ಟ್ರೈ ಮಾಡಿ, ಖಂಡಿತವಾಗ್ಲೂ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಜಸ್ಟ್ 10 ಡೇಸ್ ಮಾಡಿ ಸಾಕು, ಭುಜಗಳ ನೋವು ಕಂಪ್ಲೀಟ್ ಆಗಿ ಮಾಯ ಆಗುತ್ತೆ. ದಿನಕ್ಕೆ 2 ಸಲ ಮಾಡಿ, ಬೆಳಗ್ಗೆ ಮತ್ತೆ ಸಂಜೆ ಮಾಡಿ. ಖಂಡಿತವಾಗ್ಲೂ ಭುಜಗಳ ನೋವೆಲ್ಲ ತುಂಬಾ ಬೇಗ ಕ್ಲಿಯರ್ ಆಗುತ್ತೆ, ತುಂಬಾ ಬೇಗ ಮಾಯ ಆಗುತ್ತೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ತುಂಬಾ ಸಿಂಪಲ್ ಮಸಾಜ್ ಹೇಗೆ ಅಂತ ತಿಳಿಸ್ತೀನಿ. ಅದಕ್ಕೂ ಮುಂಚೆ ಹೊಸದಾಗಿ ನನ್ನ ಯೂಟ್ಯೂಬ್ ಚಾನಲ್ ಅನ್ನ ನೋಡ್ತಾ ಇದ್ರೆ, ಇನ್ನೂ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬೇ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ನನ್ನ ಫೇಸ್ಬುಕ್ ಪೇಜಿಂದ ವಿಡಿಯೋವನ್ನ ನೋಡ್ತಾ ಇದ್ರೆ ನನ್ನ ಪೇಜನ್ನ ಲೈಕ್ ಮಾಡಿ, ಫಾಲೋ ಮಾಡಿ ಸ್ನೇಹಿತರೆ. ಈ ಎಕ್ಸಸೈಸ್ನ ಮಾಡೋದು ತುಂಬಾನೇ ಸುಲಭ. ನೋಡಿ, ಈ ರೀತಿ ನೀವು ಗೋಡೆ ಪಕ್ಕ ನಿಂತ್ಕೊಳ್ಳಿ, ಸ್ವಲ್ಪ ಡಿಸ್ಟೆನ್ಸ್ ಇರಲಿ. ನೋಡಿ, ನಿಮ್ಮ ಕೈಯನ್ನ ಈ ಭಾಗದಿಂದ ಎಷ್ಟು ಕೆಳಗಡೆ ಆಗುತ್ತೋ ನಿಮ್ಮ ಕೈ ಅಷ್ಟು ಕೆಳಭಾಗದಿಂದ ಈ ರೀತಿ ಮೇಲ್ಮುಖವಾಗಿ ಮೂವ್ ಮಾಡ್ತಾ ಹೋಗ್ಬೇಕು. ನೋಡಿ, ಈ ರೀತಿ ಎಷ್ಟು ಮೇಲಕ್ಕೆ ಸಾಧ್ಯನೋ ಅಷ್ಟು ಮೇಲಕ್ಕೆ ಈ ರೀತಿ. ನಂತರ ಮತ್ತೆ ವಾಪಸ್ ಎಷ್ಟು ನಿಧಾನಕ್ಕೆ ಸಾಧ್ಯನೋ ಅಷ್ಟು ನಿಧಾನವಾಗಿ ಮಾಡಬೇಕು. ಮತ್ತೆ ವಾಪಸ್ ಮೇಲಕ್ಕೆ, ಗೋಡೆ ಪಕ್ಕದವರೆಗೂ ಹೋಗ್ಬೇಕು, ಮತ್ತೆ ವಾಪಸ್. ಈ ರೀತಿ 20 ಟೈಮ್ಸ್ ಮಾಡಿ, ಎರಡು ಕೈಯಲ್ಲೂ ಮಾಡಬೇಕು. ಈಗ ನೆಕ್ಸ್ಟ್ ಒನ್, ಒಂದು ದುಪ್ಪಟ್ಟ ಅಥವಾ ಒಂದು ಟವೆಲನ್ನ ತಗೊಳ್ಳಿ, ಈ ರೀತಿ ಇಟ್ಕೋಬೇಕು. ಈ ರೀತಿ ಇಟ್ಕೊಂಡು ಎಷ್ಟು ಮೇಲಕ್ಕಾಗುತ್ತೋ ಅಷ್ಟು ಮೇಲಕ್ಕೆ ಸ್ಟ್ರೆಚ್ ಮಾಡಿ, ನಂತರ ಕೆಳಗಡೆ ಸ್ಟ್ರೆಚ್ ಮಾಡಿ. ಈ ರೀತಿ ಮೇಲಕ್ಕೆ ಮೂವ್ ಮಾಡಬೇಕು, ಮತ್ತೆ ಕೆಳಗಡೆಗೆ ಎಷ್ಟು ಸಾಧ್ಯನೋ ಅಷ್ಟು ನಿಧಾನವಾಗಿ 20 ಟೈಮ್ಸ್ ಮಾಡಬೇಕು. ಪೇನ್ ಎಲ್ಲ ಇದ್ರೆ ನಿಧಾನವಾಗಿ ಮಾಡಿ. ಈಗ ನೆಕ್ಸ್ಟ್ ಎಕ್ಸಸೈಸು, ಈ ರೀತಿ ಬೆಂಡಾಗಿ ಕೈನ ಈ ರೀತಿ ಸಪೋರ್ಟಿಗೆ ತಗೊಳ್ಳಿ, ಅಥವಾ ಹಾಗೆ ಕೂಡ ಮಾಡ್ಬೋದು, ಇಲ್ಲ ಚೇರ್ ಅಥವಾ ಬೆಡ್ ಮೇಲೆ ಈ ರೀತಿ ಸಪೋರ್ಟಿಗೆ ತಗೊಳ್ಳಿ. ಆನಂತರ ನೋಡಿ, ಈ ಕೈನ ಈ ರೀತಿ ನಿಧಾನವಾಗಿ ಈ ರೀತಿ ಕ್ಲಾಕ್ ವೈಸ್ ಅಲ್ಲಿ ತಿರುಗಿಸ್ಬೇಕು. ಕ್ಲಾಕ್ ವೈಸು 10 ಟೈಮ್ಸ್ ತಿರುಗಿಸಿ, ಮತ್ತೆ ಆಂಟಿ ಕ್ಲಾಕ್ ವೈಸು 10 ಟೈಮ್ಸ್ ಈ ರೀತಿ ನೀವು ಕೈನ ಈ ರೀತಿ ರೊಟೇಟ್ ಮಾಡಬೇಕು. ನಂತರ ಈ ಕೈನೂ ಅಷ್ಟೇ ನೋಡಿ ಹೀಗೆ clockwise 10 times, anti clockwise 10 times.